Hello guys, welcome back to my channel Bruni Ambuja vlog. ನಾನಿವತ್ತು ಗೌಡಗೆರೆ ಚಾಮುಂಡೇಶ್ವರಿದು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಇದು ಸೆಕೆಂಡ್ ಟೈಮ್ ಆಗಿರುತ್ತೆ. ನಾನು ಆಲ್ರೆಡಿ ಹೋಗಿದ್ದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಹಿಂದಿನಗಿಂತ ತುಂಬ ಚೆನ್ನಾಗಿ, ಅಂದರೆ ಭಕ್ತಾದಿಗಳು ತುಂಬ ಜಾಸ್ತಿ ಆಗಿದ್ದಾರೆ. ತುಂಬ ಇಂಪ್ರೂವ್ಮೆಂಟ್ಸ್ ಕೂಡ ಆಗಿದೆ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಕಾಯಿ ಕಟ್ಟುವಂಥ ಪದ್ಧತಿ ಕೂಡ ಇದೆ. ಅದು ತುಂಬ ಭಕ್ತಾದಿಗಳು ಇವಾಗ ಕಟ್ತಿದ್ದಾರೆ. ಮೊದಲಿಗಿಂತ ಜಾಸ್ತಿ, ನಾವು ಮೊದಲು ಬಂದಿದ್ದಕ್ಕಿಂತ ಇವಾಗ ತುಂಬಾ ಭಕ್ತಾದಿಗಳಾಗಿದ್ದಾರೆ. ಎಷ್ಟು ಸಾವಿರಾರು ಕಾಯಿಗಳನ್ನ ಕಟ್ತಾರೆ ಅಂದರೆ ಅದು ಲೆಕ್ಕನೇ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಕಾಯಿಗಳನ್ನ ಇಲ್ಲಿ ಕಟ್ತಾರೆ. 7 ವಾರದಲ್ಲಿ ಹರಕೆ ಕಟ್ಟಿ ನಾವು 7 ವಾರ ಒಂದು ಕಾಯಿನ ಕಟ್ಟಿದ್ರೆ ನಾವು ಅದು ನಮಗೆ ಆ 7 ವಾರ ಆಗಷ್ಟದ್ರಲ್ಲಿ ಕೆಲಸ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಇಲ್ಲೆಲ್ಲರಿಗೂ ಕೆಲಸ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಹೇಳಿ ಪ್ರತಿಯೊಬ್ಬರೂ ಇಲ್ಲಿಗೆ ಬರ್ತಿದ್ದಾರೆ. ತುಂಬ ಭಕ್ತಾದಿಗಳ ಹರಕೆ ತಾಯಿಗೆ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಜನ ಹರಕೆ ಕಟ್ಕೊತಿದ್ದಾರೆ. ಅದಲ್ಲದೆ 7 ವಾರ ನಾವು ಅಂದರೆ ಒಂದೊಂದು ವಾರ ಒಂದೊಂದು ಕಾಯಿನ 7 ವಾರ ಕಟ್ಟಿದ್ರೆ ನಮಗೆ 7 ವಾರ ಆಗಷ್ಟರಲ್ಲಿ ನಮಗೆ ಏನು ಅಂದ್ಕೊಂಡಿರ್ತೀವಿ ಅದು ಮ್ಯಾಕ್ಸಿಮಮ್ ಹಾಗೇ ಆಗುತ್ತೆ ಅನ್ನೋ ಒಂದು ಕನ್ಫರ್ಮೇಷನ್ ಇದೆ. ತುಂಬ ಜನಕ್ಕೆ ಆಗಿದೆ ಕೂಡ, ನಮಗೂ ಆಗಿದೆ ಕೂಡ. ಹಾಗಾಗಿ ನಾವು ಮತ್ತೆ ಬಂದಿದ್ದೀವಿ. ಮತ್ತೆ ಬಂದು ನಮ್ಮ ಒಂದು ಏನು ಅಂದ್ಕೊಂಡಿದ್ವಿ ಆ ಹರಕೆನೂ ತೀರಿಸಿ ಮತ್ತೆ ಇನ್ನೊಂದು ಬೈಕಿಗೆ ನಾವು 7 ವಾರ ಹರಕೆನ ಕಟ್ಕೊಂಡು ನಾವು ಕಾಯಿನ ಕಟ್ತಾ ಇದ್ದೀವಿ. ಅಂದರೆ ಒಂದೊಂದು ವಾರನೂ ಒಂದೊಂದು ಕಾಯಿನ ನಾವು ಕಟ್ಟಬೇಕು. ಅಂದರೆ 7 ವಾರ 7 ಕಾಯಿನ ನಾವು ಕಟ್ಟಬೇಕಾಗತ್ತೆ. ಅಂದರೆ ಬಸವನ ಸುತ್ತ 7 ಸುತ್ತು ಸುತ್ತಿ ನಾವು ಏನು ಹರಕೆ ಕಟ್ಕೊಂಡಿದ್ದೀವಿ ಅದನ್ನು ಅಮ್ಮನಿಗೆ ಹೇಳ್ಕೊತ ನಾವು 7 ಸುತ್ತನ್ನು ಸುತ್ತಬೇಕು. ನಂತರ ನಾವು ಬಸವನ ಮುಂದೆ ಅಥವಾ ಹಿಂದೆ ಅಂದರೆ ಸುತ್ತ ಕಟ್ಟಿರ್ತಾರೆ ಕಾಯಿನ. ಎಲ್ಲಾದರೂ ಕೂಡ ನಾವು ಕಾಯಿ ಕಟ್ಬೋದು. ಇಲ್ಲಿ ಅಲ್ಲಿ ಇಲ್ಲಿ ಅಂತ ಏನಿಲ್ಲ, ಎಲ್ಲ ಕಡೆಯೂ ಕಾಯಿ ಕಟ್ಟಿದ್ದಾರೆ. ಎಲ್ಲಾದರೂ ಕೂಡ ನಮ್ಮ ಹರಕೆನ ನಾವು ಕಟ್ಕೊಂಡು ಕಾಯಿನ ಕಟ್ಬೋದು. 7 ವಾರದಲ್ಲಿ ಹಾಗೇ ಆಗುತ್ತೆ. ನಮಗೂ ಕೂಡ ಆಗಿದೆ. ಹಾಗಾಗಿ ನಾನು ಮತ್ತೆ ಬಂದು ವೀಡಿಯೋ ಮಾಡ್ತಿದ್ದೀನಿ. ನನಗೆ ಖುಷಿಯಾಗಿ ವೀಡಿಯೋ ಮಾಡಬೇಕು ಅಂತ ಹೇಳಿ ಮತ್ತೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ನೀವು ಕೂಡ ಈ ಒಂದು ಯಾರು ಏನೇನು ಅಂದ್ಕೊಂಡಿದ್ದೀರಾ, ಏನೇನು ಪ್ರಾಬ್ಲಮ್ ಇದೆ ಅವರೆಲ್ಲ ಬಂದು ದಯವಿಟ್ಟು ಇಲ್ಲಿಗೆ ಕಾಯಿನ ಕಟ್ಟಿ. ನೀವು ಕೂಡ ನಿಮ್ಮದು ಒಂದು ಹರಕೆನ ಇಟ್ಟು ಕಾಯಿನ ಕಟ್ಟೋದ್ರಿಂದ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಇಲ್ಲೇನು ತುಂಬ ದುಡ್ಡನ್ನು ನಾವು ಕೊಡಬೇಕು ಹಾಗೆ ಹೇಗೆ ಏನಿಲ್ಲ. ಕೇವಲ 50 ರೂಪಾಯಿಗೆ ಒಂದು ಕಾಯಿನ ಕೊಡ್ತಾರೆ. ಬೇರೆಯವರು ಬೇರೆ ಥರನೇ ಹೇಳಿರ್ತಾರೆ, ಅಷ್ಟು ಕಾಯಿ ಅಷ್ಟಿರುತ್ತೆ ಇಷ್ಟಿರುತ್ತೆ ಅಲ್ಲಿ ದುಡ್ಡು ಅಂತ ಎಲ್ಲ ಹೇಳಿ, ಅದೆಲ್ಲ ಸುಳ್ಳು. ಕೇವಲ 50 ರೂಪಾಯಿಗೆ ಒಂದು ಕಾಯಿನ ಕೊಡ್ತಾರೆ ಅವರು. ನಾವು ಕಟ್ಟಿ ಇಲ್ಲಿ ನಮ್ಮ ಹರಕೆನ ನಾವು ಕಟ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅಮ್ಮ ಎಲ್ರಿಗೂ ಕೂಡ ಒಳ್ಳೇದು ಮಾಡ್ತಾರೆ. ಯಾಕೆಂದರೆ ನಾವು ನೋಡಿರೋ ಪ್ರಕಾರ, ನಮಗೆ ಆಲ್ರೆಡಿ ಒಳ್ಳೇದಾಗಿರೋ ಪ್ರಕಾರ ನಿಮ್ಗೆ ಹೇಳ್ತಿದ್ದೀನಿ, ಎಲ್ರಿಗೂ ಕೂಡ ಒಳ್ಳೇದು ಮಾಡ್ತಾರೆ. ನಿಮಗೂ ಏನಾದರೂ ಬಯಕೆಗಳಿದ್ದರೆ ದಯವಿಟ್ಟು ಬಂದು, ಅಂದರೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಅಂತಲ್ಲ, ಯಾಕೆಂದರೆ ನಮ್ಮಲ್ಲಿ ಎಲ್ಲ ಹೆಣ್ಮಕ್ಳು ಆಗಿರ್ಬೋದು ಅಥವಾ ಎಲ್ಲ ಗಂಡ್ಮಕ್ಳಾಗಿರ್ಬೋದು ಒಂದೊಂದು ರೀತಿಲಿ ಕಷ್ಟಗಳನ್ನ ಪಡ್ತಾನೆ ಇರ್ತಾರೆ. ಎಲ್ಲರ ಲೈಫಲ್ಲೂ ಸ್ಟ್ರಗಲ್ ಅನ್ನೋದು ಇದ್ದೇ ಇರುತ್ತೆ. ಆದರೆ ಇಲ್ಲಿಗೆ ಬಂದು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಭಕ್ತಿನ ಕೊಟ್ಟು ತಾಯಿಗೆ ನಾವು ಹರಕೆನ ಕಟ್ಕೊಳ್ಳೋದ್ರಿಂದ ತುಂಬ ಒಳ್ಳೇದಾಗತ್ತೆ. ಎಷ್ಟೋ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಅವ್ರ ಕಷ್ಟಗಳನ್ನ ತೀರಿಸ್ಕೋಬೋದು ಅನ್ನೋ ಒಂದು ನಂಬಿಕೆಯಿಂದ ನಾನು ನಿಮ್ಗೆ ಹೇಳ್ತಿದ್ದೀನಿ. ನೀವು ಕೂಡ ಬಂದು ಇಲ್ಲಿ ಹರಕೆ ಕಟ್ಟಿ ಇಲ್ಲಿ ಹರಕೆನ ತೀರಿಸ್ಕೊಳ್ಳಿ. ಅಂದರೆ ತುಂಬ ದೊಡ್ಡದೇ ಮಾಡಬೇಕು ದೇವರಿಗೆ ಅಂತ ಏನಿಲ್ಲ. ನೀವೊಂದು ಪೂಜೆ ಮಾಡಿಸ್ಬೋದು, ಅಥವಾ ಒಂದು ಸೀರೆ ಉಡಿಸ್ಬೋದು, ಅಥವಾ ಚಿಕ್ಕದಾಗಿ ಒಂದು ಗೋಲ್ಕಕ್ಕೆ ದುಡ್ಡು ಹಾಕ್ತೀನಿ ಅಂತ ಇರ್ಬೋದು. ಏನಾದರೂ ಒಂದು ಹರಕೆ ಕಟ್ಕೊಂಡು ನೀವು ಈ ಒಂದು ಕಾಯಿನ ಕಟ್ಟಿ ನಿಮ್ಗೆ ಒಳ್ಳೇದು ಹಾಗೇ ಆಗತ್ತೆ. ನಾವು ಮೈಸೂರಿನವರಾಗಿರೋದ್ರಿಂದ ಚಾಮುಂಡಮ್ಮ ಏನು ಅಂತ ನಮಗೆ ಗೊತ್ತು. ಯಾಕಂದರೆ ಚಾಮುಂಡಮ್ಮನಲ್ಲಿ ಮೈಸೂರಲ್ಲಾದರೂ ಅಷ್ಟೇ ನಾವು ಏನೇ ಅಂದ್ಕೊಂಡ್ರು ತಾಯಿ ಒಳ್ಳೇದು ಮಾಡಿದ್ದಾರೆ. ಇಲ್ಲೂ ಕೂಡ ಅಷ್ಟೇ ಒಳ್ಳೇದು ಮಾಡ್ತಿದ್ದಾರೆ. ಸಾವಿರಾರು ಜನ ಭಕ್ತಾದಿಗಳು ಎಲ್ಲ ಕೆಲಸ ಕಾರ್ಯಗಳು ಎಲ್ಲನೂ ಬದಿಗಿಟ್ಟು ಇಲ್ಲಿಗೆ ಬಂದು ತಾಯಿನ ಭಕ್ತಿಯಿಂದ ನಮಿಸ್ತಾರೆ. ಸೊ ಹಾಗಾಗಿ ಆ ತಾಯಿ ಅದು ಎಲ್ರಿಗೂ ಕೂಡ ಒಳ್ಳೇದು ಮಾಡ್ತಿದ್ದಾರೆ. ನಾವು ಅಲ್ಲಿ ವಿಚಾರಿಸಿದ ಪ್ರಕಾರ ಯಾರೂ ಕೂಡ ನಮಗೆ ಕೆಲಸ ಆಗಿಲ್ಲ, ಇಲ್ಲಿಗೆ ಬಂದು ಸುಮ್ಮನೆ ಸುತ್ತುತ್ತಿದ್ದೀವಿ, ಹಾಗೆ ಹೀಗೆ ಈ ಥರ ಯಾವುದೇ ಒಂದು ನೆಗೆಟಿವ್ ಥಾಟ್ಸ್ ಹೇಳಲಿಲ್ಲ. ಯಾಕಂದರೆ ಎಲ್ಲರೂ ಪಾಸಿಟಿವ್ ಆಗೇ ಮಾತಾಡಿದ್ರು. ನಮಗೆ ಕೆಲಸ ಆಗಿದೆ ಆಲ್ರೆಡಿ, ಮತ್ತೆ ನಾವು ಇನ್ನೊಂದು ಹರಕೆಗೆ ಬರ್ತಿದ್ದೀವಿ ಅಂತ ಇರ್ಬೋದು, ಅಥವಾ ನಮ್ಮ ಕಡೆಯವರು ಯಾರಿಗೋ ಒಳ್ಳೆಯದಾಗಿದೆ ಹಾಗಾಗಿ ನಾವು ಕೂಡ ಬರ್ತಿದ್ದೀವಿ ಅಂತ ಇರ್ಬೋದು. ಈ ಥರ ತುಂಬ ಒಳ್ಳೆಯ ವಿಷಯಗಳನ್ನೇ ಹೇಳಿದ್ರು. ಹಾಗಾಗಿ ನಮಗೂ ಕೂಡ ತುಂಬ ಖುಷಿ ಆಯಿತು. ಯಾಕೆಂದರೆ ಆಲ್ರೆಡಿ ನಮಗೂ ಕೂಡ ಒಂದು ಏನು ಅಂದ್ಕೊಂಡಿದ್ವಿ, ಒಂದು ಚಿಕ್ಕದೇ ಇರ್ಬೋದು, ಅದು ಒಳ್ಳೆಯದಾಗಿದೆ. ಹಾಗೆ ಇವ್ರಿಗೂ ಕೂಡ ಎಲ್ಲರಿಗೂ ಒಳ್ಳೆಯದೇ ಆಗಿದೆ ಅಲ್ಲ ಅಂತ ನಮಗೆ ಖುಷಿ ಆಯಿತು. ಮತ್ತೊಬ್ಬರು ಯಾರೇ ಇರ್ಬೋದು, ಮತ್ತೊಬ್ಬರಿಗೆ ಕಷ್ಟ ಆಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ರೀತಿ ಒಳ್ಳೇದಾಗತ್ತೆ ಅನ್ನೋದೊಂದನ್ನು ತಿಳಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಈ ಸೆಕೆಂಡ್ ವೀಡಿಯೋ. ಇದರಲ್ಲೂ ಕೂಡ ಒಳ್ಳೆ ಪಾಸಿಟಿವ್ ವಿಷಯಗಳು ನನಗೆ ಬಂದಿದ್ದರಿಂದ ನಾನು ಕೂಡ ಸುಮ್ಮನೆ ಆಗಿಬಿಟ್ಟಿದ್ದೆ ಮೊದಲು. ಅಯ್ಯೋ ವೀಡಿಯೋ ಮಾಡಿದೆ ಆಯಿತು, ಇವಾಗ ಏನು ಮತ್ತೆ ಅದ್ರ ಬಗ್ಗೆ ಏನೋ ಅಷ್ಟು ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳಿ ನಾವೊಂದು ಏನೋ ಹರಕೆನ ಕಟ್ಟಿ ಬಂದಿದ್ದೆ. ಅದು ಆಗಿದ್ದರಿಂದ ನನಗೂ ಈ ದೇವ್ರ ಮೇಲೆ ನಂಬಿಕೆ ಬಂತು. ಈ ದೇವತೆ ಚಾಮುಂಡಮ್ಮ ಏನಿದ್ದಾರೆ ಇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಬಸಪ್ಪನೂ ಕೂಡ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಪಾಸಿಟಿವ್ ಎನರ್ಜಿ ಕೊಡಲಿ ಅಂತ ಹೇಳಿ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಏಕೆಂದರೆ ಇಲ್ಲಿ ಬಂದವರು ಎಲ್ಲ ಸುಮ್ಮನೆ ಬಂದಿರಲ್ಲ, ಎಲ್ಲ ಕಷ್ಟದಿಂದನೇ ಬಂದಿರ್ತಾರೆ. ಅವ್ರಿಗೆ ಆದ ಕಷ್ಟಗಳು, ಅವ್ರಿಗೆ ಆದ ಸ್ಟ್ರಗಲ್ ಲೈಫು ಅವರು ಅನುಭವಿಸಿರ್ತಾರೆ, ಅದು ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ಅವರು ಅವ್ರದ್ದೇ ಆದ ಒಂದು ಬೈಕೆನ ಅಥವಾ ಹರಕೆನ ಇಟ್ಕೊಂಡು ಇಲ್ಲಿಗೆ ಬಂದಿರ್ತಾರೆ. ಎಲ್ರಿಗೂ ಕೂಡ ಆ ತಾಯಿ ನನ್ನವ್ವ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದನ್ನೇ ಬಯಸ್ಲಿ ಅಂತ ನಾನು ಕೇಳ್ಕೊತೀನಿ.
ನಾವೇನು ಅಂದ್ಕೊಂಡಿದ್ದೀವಿ ಅದು ಡೆಫಿನೆಟ್ಲಿ ಹಾಗೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ನಿಮಗೂ ಕೂಡ ನೆಕ್ಸ್ಟ್ ನಾನು ವೀಡಿಯೋ ಮಾಡಿ ಶಾರ್ಟ್ ವೀಡಿಯೋದಲ್ಲಾದರೂ ಕೂಡ ನಾನು ಹೇಳೇ ಹೇಳ್ತೀನಿ ಏನಾಯಿತು, ನಂಗೆ ಒಳ್ಳೇದಾಯ್ತಾ ಏನು ಅಂತ ಹೇಳಿ. ಇಲ್ಲಿ ಪೂಜಾ ವಿಷಯಗಳೇನೆಂದರೆ, ನಾವು ಪೂಜೆನ ಬೇಕಾದರೆ ಮಾಡಿಸ್ಬೋದು, ಬೇಡ ಅಂದರೆ ತಾಯಿಗೆ ನಾವು ಗೋಲ್ಕದಲ್ಲಿ ದುಡ್ಡನ್ನು ಕೂಡ ಹಾಕ್ಬೋದು, ಅಥವಾ ಹಾಗೇನೂ ಕೂಡ ನಾವು ಹೋಗಿ ಕೈ ಮುಕ್ಕೊಂಡು ಬರ್ಬೋದು. ಆದರೆ ನಾವು ಕಾಯಿ ಕಟ್ಟಬೇಕು ಅಂದರೆ ಇಲ್ಲಿ ಎಷ್ಟು ದುಡ್ಡಿರುತ್ತೆ ಅಂತ ಹೇಳಿದ್ರೆ ಓನ್ಲಿ 50 ರುಪೀಸ್ ಇರುತ್ತೆ. ತುಂಬ ಕಾಸ್ಟ್ಲಿ ಏನಿಲ್ಲ. 50 ರುಪೀಸ್ನ ನಾವು ಕೊಟ್ಟು ಕಾಯಿನ ಒಂದು ಟೋಕನ್ನ ತೊಗೊಂಡು ಮತ್ತೆ ಮುಂದೆ ಹೋಗಿ ಟೋಕನ್ ಕೊಟ್ಟು ನಾವು ಕಾಯಿನ ತೊಗೊಂಡು ಬಂದು ಇಲ್ಲಿ ನಾವು ಹರಕೆ ರೂಪಾಂತರವಾಗಿ ನಾವು ಏನೋ ಇದನ್ನು ಕಟ್ಕೊಬೋದು. 7 ಸುತ್ತನ್ನ ಸುತ್ತಿ, 7 ವಾರ 7 ಸುತ್ತನ್ನು ಸುತ್ತಿ ನಾವು ಕಾಯಿನ ಕಟ್ಟಬೇಕಾಗತ್ತೆ. ಇಲ್ಲಿ ಉಪ್ಪಿನ ದೃಷ್ಟಿ ತೆಗೆಸೋದು ಒಂದಿದೆ. ಅಂದರೆ ಉಪ್ಪಿನ ದೃಷ್ಟಿನ ನಾವು ತೊಗೊಬೋದು. ಅಂದರೆ ನಾವಿಲ್ಲಿ 30 ರುಪೀಸ್ನ ಕೊಟ್ಟು ಒಂದು ಉಪ್ಪು ಮತ್ತು 2 ಕರ್ಪೂರ, ಹಾಗೆ 2 ಗಂಧದ ಕಡ್ಡಿ ಹಾಕಿರುವಂತಹ ಅಡಿಕೆ ಪಟ್ಟಿನ ನಮಗೆ ಕೊಡ್ತಾರೆ. ಅಡಿಕೆ ತಟ್ಟೆಯಲ್ಲಿ ಉಪ್ಪು, 2 ಕರ್ಪೂರ, 2 ಗಂಧದ ಕಡ್ಡಿಯನ್ನು ಇಟ್ಟಿರ್ತಾರೆ. ನಾವು ಅದರಲ್ಲಿ ಕರ್ಪೂರನ ಹಚ್ಚಿ ದೇವ್ರಿಗೆ ಬೆಳಗಿ ದೇವ್ರ ಹತ್ರ ಬೇಡ್ಕೊಂಡು ನಮಗೆ ಯಾರದೇ ದೃಷ್ಟಿ ಆಗಿದ್ರು ಏನೇ ಪ್ರಾಬ್ಲಮ್ ಆಗಿದ್ರು ಕೂಡ ತಾಯಿ ನೀನೇ ಕಳ್ಕೊಬೇಕು ಕಣವ ತಾಯಿ ಅಂತ ಹೇಳಿ ಆ ಕರ್ಪೂರನ ಬೆಳಗಿ ಗಂಧದ ಕಡ್ಡಿಯನ್ನು ಬೆಳಗಿ ನಾವು ಉಪ್ಪನ್ನ ಒಂದೊಂದು ಇಡಿಯಾಗಿ ತೊಗೊಂಡು 3 ಇಡಿಯಲ್ಲಿ ನಮ್ಮ ಸುತ್ತ ಅಥವಾ ನಮ್ಮ ಮೇಲಿಂದ ಕೆಳಗಡೆ ಹಿಳಿನ ತೆಗೆದುಕೊಂಡು ಅಲ್ಲಿ ಒಂದು ಗುಡ್ಡೆ ಇರುತ್ತೆ ಉಪ್ಪೊಂದು, ಆ ಗುಡ್ಡೆ ಒಳಗೆ ಹಾಕಿದ್ರೆ ನಮಗೆ ದೃಷ್ಟಿ ನಿವಾರಣೆ ಆಗುತ್ತೆ, ಅಂದರೆ ದೃಷ್ಟಿ ದೋಷಗಳಿದ್ರೆ ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿದೆ. ಗೈಸ್, ಇಲ್ಲಿ ಎಲ್ಲರೂ ಹೇಳೋ ಪ್ರಕಾರ ತುಂಬ ದುಡ್ಡು ಸುರಿತಿದ್ದಾರೆ, ತುಂಬ ದುಡ್ಡು ವೇಸ್ಟ್ ಆಗುತ್ತೆ ಅಲ್ಲಿ, ತುಂಬ ದುಡ್ಡನ್ನ ತಿಂತಿದ್ದಾರೆ ಅಲ್ಲಿ ಅಂತೆಲ್ಲ ಹೇಳ್ತಾರೆ. ನಮ್ಮ ಪ್ರಕಾರ ಹಂಗೇನೂ ಅನ್ನಿಸ್ತಿಲ್ಲ. ಒಂದು ತೆಂಗಿನಕಾಯಿಗೆ ನಾವು ಮಾಮೂಲಿ ತೊಗೊಂಡ್ರೂ 50 ರುಪೀಸ್ ಇರುತ್ತೆ, ಇಲ್ಲೂ ಅಷ್ಟೇ 50 ರುಪೀಸ್ ಇದೆ ಅಷ್ಟೇ. ಏನು ಮಹಾನ್ ದುಡ್ಡನ್ನ ನಾವಿಲ್ಲಿ ವೇಸ್ಟ್ ಮಾಡ್ತಾಯಿಲ್ಲ, ಆ ಥರ ಏನೂ ಇಲ್ಲ. 30 ರುಪೀಸ್ ಉಪ್ಪನ್ನ ಒಂದು ದೃಷ್ಟಿ ತೆಗಿಲಿಕ್ಕೆ ಅಂದ್ಬಿಟ್ಟು ಹೇಳಿ ಉಪ್ಪನ್ನ ತಗೊಳ್ಳಿಕ್ಕೆ 30 ರುಪೀಸ್ ಇರುತ್ತೆ. 30 ಪ್ಲಸ್ 50 80 ರುಪೀಸ್ ಆಗುತ್ತೆ. ಇಲ್ಲಿ ನಾವು ಬಂದರೆ 80 ರುಪೀಸ್ ಮಾತ್ರ ಖರ್ಚಾಗತ್ತೆ. ನೀವು ನೋಡ್ತಿರ್ಬೋದು ಈಗ ಅಭಿ ಅದೇ ಏನು ಗುಡ್ಡಪ್ಪ ಇದ್ದಾರೆ ಅವ್ರ ಹತ್ರ ಅವನು ಆಶೀರ್ವಾದ ತೊಗೊಂಡನಲ್ಲ, ಆ ವಿಡಿಯೋನ ನೀವು ನೋಡಿದ್ರಿ. ಅದು ಭೀಮನ ಅಮಾವಾಸ್ಯೆ ಪೂಜೆಗೆ ಅಂತ ಹೇಳಿ ಯಾರ್ಯಾರು ಭಕ್ತಾದಿಗಳು ಎಷ್ಟೆಷ್ಟು ಅಮೌಂಟ್ನ ಕೊಡ್ತಾರೆ ಅದರ ಅವ್ರನ್ನ ಹೆಸರು ಹೇಳಿ ಆಶೀರ್ವಾದ ಕೊಡ್ತಾಯಿದ್ರು ಅವರು. ಹಾಗಾಗಿ ನಾವು ಕೂಡ ನಮ್ಮದು ಶಾಪ್ ಹೆಸರು ಬ್ರೂನಿ ಟ್ರೆಂಡ್ಸ್ ಅಂತ ಹೇಳಿ ನಾವು ಶಾಪ್ ನೇಮ್ನ ಹೇಳ್ಸಿ ನಾವು ನಮ್ಮ ಕೈಲಾಗಿದ್ದ ಸಹಾಯನ ಮಾಡಿದ್ವಿ. ಹಾಗಾಗಿ ಅವರು ಆಶೀರ್ವಾದನೂ ಕೂಡ ಕೊಟ್ಟರು, ನಮಗೆ ಖುಷಿ ಆಯಿತು ಸೀರಿಯಸ್ಲಿ. ಇಂಥ ಒಂದು ಚಾನ್ಸ್ನ ಯಾರು ಮಿಸ್ ಮಾಡ್ಕೊಂಬಿಡಿ. ನಮ್ಮ ದೃಷ್ಟಿದೋಷನೂ ನಿವಾರಣೆ ಆಗುತ್ತೆ, ಅದಲ್ಲದೆ ನಮಗೆ ಒಳ್ಳೆಯದು ಕೂಡ ಆಗುತ್ತೆ. ನಾವು ಏನು ಅಂದ್ಕೊಂಡಿದ್ದೀವಿ ಅದು ಕೂಡ ಆಗುತ್ತೆ. ಲೈಫಲ್ಲಿ ಇನ್ನೇನಿದೆ ರೀ, ನಮಗೆ ಒಳ್ಳೇದಾಗಬೇಕು, ನಾವು ಲೈಫಲ್ಲಿ ಏನು ಅಂದ್ಕೊಂಡಿರ್ತೀವಿ ಅದು ನೆರವೇರಬೇಕು ಅಷ್ಟೇ ತಾನೇ. ಹಾಗಾಗಿ ನಾವು ಪಾಸಿಟಿವ್ ವೈಬ್ ಬರಬೇಕು ಅಂದರೆ ಈ ದೇವಿ ಹತ್ರ ಬನ್ನಿ, ನಮಗೆಲ್ಲ ಒಳ್ಳೆಯದಾಗುತ್ತೆ, ಎಲ್ಲ ಪಾಸಿಟಿವ್ ಆಗೇ ಆಗುತ್ತೆ, ಡೆಫಿನೆಟ್ಲಿ ಹಾಗೇ ಆಗುತ್ತೆ. ನೀವು ಯಾವುದೇ ಕೆಲಸ ಕಾರ್ಯಗಳಿಗೆ ಒಳ್ಳೆ ರೀತೀಲಿ ನೀವು ನೆನೆಸ್ಕೊಂಬಂದಿದ್ರೆ ಪಕ್ಕಾ ಆಗುತ್ತೆ. ಒಳ್ಳೆ ರೀತಿಯಲ್ಲೇ ನೆನೆಸ್ಕೊಬೇಕು ಅಷ್ಟೇ. ಡಿಸ್ಕ್ರಿಪ್ಷನಲ್ಲಿ ನಾನು ಈ ಹಿಂದಿನ ವಿಡಿಯೋನು ಕೂಡ ಮೆನ್ಷನ್ ಮಾಡಿರ್ತೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಅಲ್ಲಿಂದ ಇಲ್ಲಿಗೆ ಏನೇನೆಲ್ಲ ಬೆಳವಣಿಗೆ ಆಗಿದೆ, ಏನೇನೆಲ್ಲ ಆಗಿದೆ ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಇಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಒಳ್ಳೆ ರೀತಿಲಿ ಪೂಜೆ ಪುರಸ್ಕಾರಗಳು ಕೂಡ ನಡೀತಿದೆ. ನೀವು ಸೀರೆ ಉಡ್ಸೋದಿದ್ರೆ ದೇವರಿಗೆ ಸೀರೆ ಉಡಿಸ್ಬೋದು, ಅಥವಾ ಪೂಜೆಗೆ ಏನಾದರೂ ಕೊಡೋದಿದ್ರೆ ಪೂಜೆನೂ ಕೂಡ ಮಾಡಿಸ್ಬೋದು. ಏನೂ ಇಲ್ಲ ಅಂದರೆ ಸಿಂಪಲಾಗಿ 80 ರುಪೀಸಲ್ಲಿ ನಿಮ್ಮ ಕೆಲಸ ಮುಗಿದೋಗುತ್ತೆ. ಪ್ರತಿ ವಾರ ನೀವು 80 ರುಪೀಸಲ್ಲಿ 7 ವೀಕು ನೀವು ಮಾಡಿದ್ರೆ ನಿಮಗೆ ಕೆಲಸ ಗ್ಯಾರಂಟಿ ಆಗತ್ತೆ. ಹಾಗಾಗಿ ನೀವು ದೃಷ್ಟಿದೋಷನ ನಿವಾರಣೆ ಮಾಡ್ಕೋಬೋದು. ಎಷ್ಟೋ ಜನಕ್ಕೆ ಬರೀ ದೃಷ್ಟಿನೇ ಆಗುವಂಥದ್ದಿರುತ್ತೆ. ಅಂದರೆ ಎಲ್ಲರೂ ಹೋದರೆ ಆಗಲ್ಲ, ಅಥವಾ ಯಾರಾದರೂ ನಮ್ಮನ್ನು ನೋಡಿದ್ರೆ ಆಗಲ್ಲ, ಅಥವಾ ಯಾರಾದರೂ ಇವ್ರು ಎಷ್ಟು ಚೆನ್ನಾಗಿ ಬಿಸ್ನೆಸ್ ಮಾಡ್ತಿದ್ದಾರೆ, ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ, ಎಷ್ಟು ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದಾರೆ ಅಂತ ಕೂಡ ಅವ್ರು ಅಂದ್ಕೊಂಡ್ರೆ ಅದು ನಮಗೆ ಕೆಟ್ಟದಾಗೆ ಪ್ರಭಾವನ ಬೀರುತ್ತೆ. ಸೊ ಆ ಥರ ನಿವಾರಣೆಗಳೆಲ್ಲ ಆಗಬೇಕು ಅಂದರೆ ಇಲ್ಲಿ ಹೋಗಿ ನೀವು ಉಪ್ಪಲ್ಲಿ ದೃಷ್ಟಿ ತೆಕ್ಕೊಂಡ್ರೆ ಪಕ್ಕ ಈ ಕೆಲಸ ನಿವಾರಣೆ ಆಗುತ್ತೆ. ಗೈಸ್, ಈ ಚಾಮುಂಡಮ್ಮನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ, ಗೌಡಗೆರೆ ಚಾಮುಂಡಮ್ಮನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನೀವು ಕೂಡ ಹೋಗಿದರೆ ನಿಮಗೂ ಗೊತ್ತಿರುವಂತಹ ವಿಷಯಗಳನ್ನ ನಮಗೆ ಕಮೆಂಟಲ್ಲಿ ತಿಳಿಸಿ, ನಮಗೂ ಕೂಡ ಖುಷಿ ಆಗುತ್ತೆ. ದಯವಿಟ್ಟು ನೀವು ನೋಡ್ತಿರೋ ಪ್ರತಿಯೊಬ್ಬರೂ ಕೂಡ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಮಗೂ ಕೂಡ ಒಂದು ಸಪೋರ್ಟ್ ಆಗುತ್ತೆ. ಈ ಹಾಲಿಡೇಸಲ್ಲಿ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಗೌಡಗೆರೆ ಚಾಮುಂಡಮ್ಮನ ಎಲ್ಲರೂ ಕೂಡ ಒಂದ್ಸರಿ ವಿಸಿಟ್ ಮಾಡಿ, ಒಂದ್ಸರಿ ನೋಡಿ, ನಿಮ್ಮ ಒಂದು ಭಕ್ತಿನ ಮನಸ್ಪೂರ್ವಕವಾಗಿ ತಾಯಿಗೆ ಕೊಡಿ. ತಾಯಿ ನಿಮಗೆ ಏನು ಕೊಡಬೇಕು ಅದನ್ನು ಅವಳು ಮನಸ್ಪೂರ್ವಕವಾಗಿ ಕರುಣೆಯನ್ನು ತೋರಿಸಿ ನಿಮಗೆ ಒಂದು ದಾರಿನ ಹೇಳ್ತಾರೆ. ಈ ಥರದ ಇಂಟ್ರೆಸ್ಟಿಂಗ್ ವಿಡಿಯೋ ನೆಕ್ಸ್ಟು ಕೂಡ ನಮ್ಮಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ನೋಡಿ. ಹಾಗೆ ಇಲ್ಲಿ ನೀವು ನೋಡ್ತಿರ್ಬೋದು, ಅನ್ನ ಚೆಲ್ಲಲು ನಿಮಿಷ ಸಾಕು, ಕಾಳು ಬೆಳೆಯಲು ವರ್ಷ ಬೇಕು ಅಂತ ಹೇಳಿ ಒಂದು ಲೈನ್ಸ್ನ ಇಲ್ಲಿ ಹಾಕಿ ಅಪ್ಪ ಅಮ್ಮ ಮಗಳು ಇರುವಂಥದ್ದು ಒಂದು ಗೊಂಬೆನಲ್ಲಿ ತಿದ್ದಿ ಇಟ್ಟಿದ್ದಾರೆ. ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ ಒಂದು ಲೈನ್ಸ್ಗಳನ್ನ ನಾವು ನೋಡಿದಾಗ. ಇಲ್ಲಿ ಪ್ರಸಾದನೂ ಕೂಡ ತುಂಬ ಚೆನ್ನಾಗಿ ಕೊಡ್ತಾರೆ. ನಾವೀಗ ಎಲ್ಲನೂ ಮುಗಿಸ್ಕೊಂಡು ಹೊರಟ್ವಿ. ನೀವು ಕೂಡ ಬಂದು ಇಲ್ಲಿ ಪಾಸಿಟಿವ್ ಎನರ್ಜಿನ ತಗೊಳ್ಳಿ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋಗೋಸ್ಕರ ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you.